ಮತ್ತು ಎಲ್ಲ ಮಹಿಳಾ ಸಂಸ್ಥೆಗಳು ಇದನ್ನು ಪ್ರತಿಭಟಿಸಬೇಕು. ಇದೇ ರೀತಿ ಆ ಒಂದು ಮಹಿಳೆಯ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಯಾರು ಇದನ್ನ ಅಪರಾಧ ಮಾಡಿದ್ದಾರೆ ಅವರಿಗೆ ಘೋರ ಘೋರ.
ಆಯುಷ್ ಫೆಡರೇಷನ್ ಆಫ್ ಇಂಡಿಯಾ ವಿಜಯಪುರ ವತಿಯಿಂದ ಹಾಗೂ ರಾಜ್ಯವ್ಯಾಪಿ IMA ಮತ್ತು ಇದರ ಇನ್ನಿತರ ವೈದ್ಯಕೀಯ ಸಂಘಟನೆಗಳ ಜೊತೆಗೂಡಿ ಇವತ್ತು ನಾವು ಈ ಹದಗೆಡಿಸಿದಂತಹ ಈ ಅಮಾನವೀಯ ಕೃತ್ಯವನ್ನು ನಾವು ಖಂಡಿಸಲಿಕ್ಕೆ ಒಂದು ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಬಲ ಈ ಘಟನೆಯನ್ನು ನಾವು ದೇಶಾದ್ಯಂತ ಎಲ್ಲ ವೈದ್ಯರು ನಾವು ಪ್ರತಿಭಟನೆಯ ಮೂಲಕ ನಾವು ಖಂಡಿಸ್ತೇವೆ. ಇದನ್ನು ಒಂದು ಸ್ತ್ರೀಗೆ ಆದಂತ ಘೋರ ಅಪಮಾನ ಮತ್ತು ಸ್ತ್ರೀ ಎಲ್ಲರಿಗೂ ನಾವು ಘೋರಾತಿ ಘೋರ ಶಿಕ್ಷೆಯನ್ನು ನಾವು ಈ ಸರ್ಕಾರಕ್ಕೆ ನಾವು ಕೊಡಬೇಕು, ಅವ್ರು ಕೊಡ್ಬೇಕಂತೇಳಿ ನಾವು ಈ ಮೆರವಣಿಗೆ ಮುಖಾಂತರ, ನಾವು ಪ್ರತಿಭಟನೆಯ ಮುಖಾಂತರ, ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಸ್ಥಗಿತ ಹೋರಾಟದ ಪ್ರತೀಕ ಅಂತ ನಾವು ಹೇಳ್ತಿದ್ದೀವಿ. ಈ ಮೆರವಣಿಗೆಯಲ್ಲಿ AVS ಮತ್ತು
Nobody has taken the action. Nobody has raised their, even though raised their voice. What is happening to victim? Sorry, culprit now? Have you ever thought only raising voice for the name's sake isn't the thing here? We need to complete the media people, especially, they will be saying all about celebrities. Even the small thing they will be taking up and it will be nation news, whatever they will do. But like these things should be taken and raised voice very violently. Even though for protesting we need proper permission to rise against voice against like these things, we need permission from each and every, we need to grant it. This should not be done for namesake. It should be established, violently taken action against the culprit, whoever it is, and beheaded and executed in front of the public. This is my humble request to everyone. Thank you.
ಆದ್ರೆ ಯಾರು ಒಂದು ಜೀವನ ಉಳಿಯೋಕೆ ಸಾಧ್ಯ ಇಲ್ಲ. ಅಂತ ವೈದ್ಯಗೆ ನಾವು ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಇನ್ ಯಾವತ್ತೂ ಯಾರಿಗೂ ರಕ್ಷಣೆ ಕೊಡಕ್ಕಾಗಲ್ಲ. ಇದು not only ವೈದ್ಯ, ಎಲ್ಲ ವುಮೆನ್ ಅಂದ್ರೆ ಮಹಿಳೆಯರಿಗೂ ಕೂಡ ಬರ್ತದ. ಈ ಒಂದು ಹೀನ ಕೃತ್ಯ ಮಾಡಿದಂತ ರೇಪಿಸ್ಟ್ಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ನಾವು ಸ್ವತಂತ್ರ ಹೊಂದಿದ್ವಿ ಬ್ರಿಟಿಷರಿಂದ ಹೊರತು ಈ ಅನಾಗರಿಕಂತ ಹೀನ ಕೃತ್ಯ ಮಾಡಿದ ರೇಪಿಸ್ಟ್ನಿಂದ ನಾವು ಯಾರು ರಕ್ಷಣೆ ಹೊಂದಿಲ್ಲ. ಸೊ ಇವ್ರಿಗೆಲ್ಲ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಂತ ನಾ ಹಂಬಲ್ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
We want ಬೇಕೇ ಬೇಕು, ಬೇಕೇ ಬೇಕು. We want, we want, we want.
ವಿಜಯಪುರದ ಸಮಸ್ತ ವೈದ್ಯ ಸಮೂಹ ಇವತ್ತು ಮಾನ್ಯ ಇದನ್ನು ಖಂಡಿಸಿ ನಾವು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತೇವೆ. ಸಾಮಾನ್ಯ ಪ್ರಜೆ ಇವತ್ತು ರಸ್ತೆಯಲ್ಲಿ ಬಿದ್ದರೂ ಕೂಡ ಅವರ ಜೀವನದ ರಕ್ಷಣೆಗಾಗಿ ಮುಂದೆ ದುರದೃಷ್ಟಕರ ಸಂಗತಿ ನಮ್ಮ ದೇಶದಲ್ಲಿ ಮತ್ತೊಂದಿಲ್ಲ ಅಂತ ಹೇಳ್ಬೋದು.
ಸುನಿಲ್. ಟ್ಯಾಬ್ಲೆಟ್ ಕರ.
ನಾನು ಬಂಧುಗಳೇ, ಯಾವುದೇ ಒಂದು ರಾಜಕೀಯ ಪಕ್ಷದ ಒತ್ತಡಕ್ಕೆ ಮಣಿಯದೆ ಈ ಒಂದು
ಇದು ಬಂದಲ್ಲ ಅಂಬೇಡ್ಕರ್.
ಸಂಘಟನೆ ಈ ಒಂದು ಕೇಸನ್ನು ರಾಜ್ಯ.